ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗ ವತಿಯಿಂದ ಇಂದು ನೇಮಕಾತಿ ಆದೇಶ ಪತ್ರ ಮಾಜಿ ವಿಧಾನಸಭಾ ಸದಸ್ಯರು ಮಧುಕಿರಿ ಕ್ಷೇತ್ರ ಸನ್ಮಾನ್ಯ ಶ್ರೀಗಂಗಾಹನುಮಯ್ ಅವರ ಶಿಫಾರಸ್ಸಿನ ಮೇರೆಗೆ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ಚೈತನ್ಯ ವಿ ಕಿರಗಿಬಿನ್ ವಿಜಯ್ ಅವರನ್ನು ನೇಮಕ ಮಾಡಿ ಕಾರ್ಮಿಕ ವಿಭಾಗ ರಾಜ್ಯಾಧ್ಯಕ್ಷರಾದ ಕೆಪುಟ್ಟಸ್ವಾಮಿಗೌಡರು ಆದೇಶ ಪತ್ರ ನೀಡಿದರು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸಿದ್ದರಾಜು ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಕೆಲಸ ಮಾಡ್ತಿರೋದ್ರಿಂದ ಒಂದು ಹತ್ತು ವರ್ಷ ದುಡಿದು ಪಕ್ಷದಲ್ಲಿ ಪಕ್ಷನ ಗುರುತಿಸಿ ಒಂದು ಒಳ್ಳೆಯ ಸ್ಥಾನಮಾನ ಕೊಟ್ಟಿದೆ ನಾನು ಭಾರತ ಜೋಡೋ ಯಾತ್ರೆ ಇನ್ನಿತರ ಕೆಲಸ ಕಾರ್ಯಗಳಲ್ಲಿ ನಮ್ಮ ಎಂ ಪಿ ಎಲೆಕ್ಷನ್ ಎಮ್ ಎಲ್ ಎಲೆಕ್ಷನ್ ಪ್ರತಿಯೊಂದರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾನು ದುಡಿದಿದ್ದು ನೋಡಿ ನಾನು ಪಕ್ಷ ಗುರುತಿಸಿ ನನಗೊಂದು ಒಳ್ಳೆಯ ಹುದ್ದೆಯನ್ನು ಕೊಟ್ಟಿದೆ ಸರ್ ಏನಪ್ಪ ಅಂತಂದರೆ ಭಾರತ ದೇಶವನ್ನು ಕಟ್ಟಬೇಕಾದ್ರೆ ಕಾರ್ಮಿಕರು ಅನ್ನೋದು ಒಂದು ಶಕ್ತಿಯನ್ನು ಭಾಳ ಮುಖ್ಯವಾಗಿದೆ ಲೇಬರ್ಸ್ ಈಸ್ ಯೂತ್ ಫೌಂಡೇಶನ್ कार्मिक मुख्य ಅದರ ಮುಖಾಂತರ ಕಾರ್ಮಿಕ ಕಾರ್ಮಿಕರ ಒಂದು ಯೂತ್ಸನ್ನು ಕಟ್ಟಿ ಕಾರ್ಮಿಕರ ಒಂದು ಕಷ್ಟಗಳಿಗೆ ಪ್ರತಿಯೊಂದಕ್ಕೂ ಸ್ಪಂದನೆ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕಂತ ನಾನು ಕಾಂಗ್ರೆಸ್ ಪಕ್ಷದ ಮುಖಾಂತರ ಕಾರ್ಮಿಕ ಇಲಾಖೆಗೆ ಸೇರ್ಪಡೆಯಾಗಿದ್ದೀನಿ ಸರ್ ಸಂಘಟಿತ ಕಾರ್ಮಿಕರಿದ್ದಾರೆ ಸರ್ ಪ್ರತಿಯೊಬ್ಬರು ಬ ಈಗ ನಮ್ಮ ರಾಜ್ಯದಲ್ಲಿ ಪ್ರತಿ ರಾಜ್ಯವನ್ನು ಸಂಚಾರ ಮಾಡಿ ಇರುವಂಥ ಬಡ ಕಾರ್ಮಿಕರು ಮತ್ತು ಶೋಷಿತ ವರ್ಗದವರು ಪ್ರತಿಯೊಬ್ಬರನ್ನ ನಾವು ಅವರ ಪಕ್ಷದ ಮುಖಾಂತರ ನಮ್ಮ ಸಂಘಟನೆ ಮುಖಾಂತರನೂ ಗುರುತು ಮಾಡಿ ಪಕ್ಷಕ್ಕೆ ಸೇರ್ಪಡೆ ಪಡಿಸ್ಕೊತೀವಿ ಸರ್ ಮತ್ತು ನಮ್ಮ ಪಕ್ಷವನ್ನು ಬಲಪಡಿಸ್ತೀವಿ ಇಲ್ಲ ನಿಜವಾಗ್ಲೂ ಇವರನ್ನ ಆಯ್ಕೆ ಮಾಡಿದ್ರೆ ಭಾಳ ಸಂತೋಷ ಆಗ್ತಾ ಇದೆ ಇವರು ಕಾರ್ಮಿಕ ಇನ್ನೂ ಸಹ ಹೆಚ್ಚು ಸೇವೆ ಮಾಡಿ ಕಾರ್ಮಿಕರಿಗೆ ಎಲ್ಲಿ ಅನ್ಯಾಯ ಆಗಿದೆ ಎಲ್ಲಿ ಇದಾಗಿದೆ ಹೋರಾಟ ಮಾಡಿ ಅವರಿಗೆ ನ್ಯಾಯ ದೋಷ ಕೊಡುವಲ್ಲಿ ಸಫಲವಾಗಿ ದುಡಿತಾರೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ ಇವರು ಪಕ್ಷದಲ್ಲಿ ಇನ್ನೂ ಹೆಚ್ಚಾಗಿ ಸೇವೆ ಸಲ್ಲಿಸಲಿ ಅಂತ ಆರಿಸ್ತೀನಿ ಈ ಇವರನ್ನು ನೇಮಕಾತಿ ಮಾಡಿದಂತಹ ಶ್ರೀ ಗಂಗಾರ್ಮಯನವರು ಮತ್ತು ಶ್ರೀ ಯು ಸ್ವಾಮಿರವರು ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯರವರಿಗೆ ನಾನು ಅಭಾರಿಯಾಗಿ